Audio Jungle. Audio Jungle.
Chikkaballapur ಜಿಲ್ಲೆಯಲ್ಲಿ ಬಿ ಜೆ ಪಿಯ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ನನ್ನ ನೇಮಕೆ ನೇಮಕಾತಿ ಮಾಡಾದ್ಮೇಲೆ ಈ ಒಂದು ಜಿಲ್ಲೆಯಲ್ಲಿ ಸಂಘಟನೆಯ ಪರ್ವ, ಸಂಘಟನೆಯ ಹೊಸ ಸಾರಥ್ಯಕ್ಕೆ ಯಾರನ್ನೆಲ್ಲ ಕಟ್ಟಬೇಕು, ಜಿಲ್ಲೆಯಲ್ಲಿ ಯಾವ್ಯಾವ ಮಂಡಲದಲ್ಲಿ ಯಾರನ್ನ ಗುರುತಿಸಬೇಕು, ಜವಾಬ್ದಾರಿ ಕೊಡಬೇಕಂತ ಏನು ಒಂದು ಸಂಘಟನೆ ಪರ್ವ ಕಾರ್ಯಕ್ರಮ ಚಾಲನೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಂಘಟನೆಯ ಪರ್ವನ ಕೂಡ ನಾವು ಇವಾಗ ಕಾರ್ಯಾಚರಣೆ ಮಾಡೋಕ್ಕೆ ದಿನಾಂಕಗಳನ್ನು ಇವತ್ತು ಪ್ರಕಟಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ಇವತ್ತು
ಪ್ರೆಸ್ ಮೀಟಲ್ಲಿ.
ನಮ್ಮ ಮಾಜಿ ಶಾಸಕರಾದ ರಾಜಣ್ಣವರು, ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಮಂಡಲ ಅಧ್ಯಕ್ಷರು ಸುರೇಂದ್ರ ಗೌಡರು, ಕನಕ ಪ್ರಸಾದ್ ಅವರು, ನಮ್ಮ ಕೌನ್ಸಿಲರ್ ನಾರಾಯಣಸ್ವಾಮಣ್ಣವರು, ನಮ್ಮ ಪಕ್ಷದ ಮಂಡಲ ಅಧ್ಯಕ್ಷರು, ನಗರದ ಅಧ್ಯಕ್ಷರು, ಎಲ್ಲ ನಮ್ಮ ಮುಖಂಡರು ಕೂಡ ನಮ್ಮ ಜೊತೆ ಇವತ್ತು ಏನು ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಅವರು ಉಪಸ್ಥಿತಿದ್ದಾರೆ. ನಮ್ಮ ಬಿ ಜೆ ಪಿಯ ಸಂಘಟನಾ ಪರ್ವ ಕಾರ್ಯಕ್ರಮಕ್ಕೆ ಮಂಡಲವಾರು ನಾವೊಂದು ಪ್ರವಾಸ ಇದೇ ತಿಂಗಳಲ್ಲಿ ಹಮ್ಮಿಕೊಂಡಿದ್ದೀವಿ. ಸಂಘಟನೆ ಬಿ ಜೆ ಪಿಯಲ್ಲಿ ತಮ್ಮ ಮುಖಾಂತರ ಸಾಕಷ್ಟು ನಲವತ್ತು, ಐವತ್ತು, ಮೂವತ್ತು ವರ್ಷದಿಂದ ಜಿಲ್ಲೆಯಲ್ಲಿ ಬಿ ಜೆ ಪಿನೇ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ತನು ಮನ ಧನ ಅರ್ಪಿಸಿ ಸಾಕಷ್ಟು ಸ್ವಯಂ ಸೇವಕ ಎಲ್ಲರೂ ಕೂಡ ಅರ್ಪಿಸಿ ಪಕ್ಷ ಕಟ್ಟಿರ್ತಕ್ಕಂಥ ತುಂಬ ಜನ ಇದ್ದಾರೆ. ನಾವೆಲ್ಲ ಇವತ್ತು ಸಂಘಟನೆಯಲ್ಲಿ ಇರ್ತಕ್ಕಂಥ ದಿನಗಳಲ್ಲಿ ಅವ್ರು ಕೆಲವರೆಲ್ಲ ಇವತ್ತು ಸಂಘಟನೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಸಾಕಷ್ಟು ಕಾರಣ ಇರ್ಬೋದು. ಅವ್ರು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಈ ಒಂದು ಸಂಘಟನೆ ಮಾಡ್ತಕ್ಕಂಥ ಕೆಲಸ ಏನು ಆರಂಭ ಮಾಡ್ತಾ ಇದ್ದೀವಿ, ಎಲ್ಲರೂ ನಮ್ಮ ಮುಖಂಡರ ನಂಬರ್ ತಗೋಬೇಕು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ನಾವು ಅವ್ರ ನಂಬರ್ ತಗೊಂಡು ನಾವು ಅವ್ರ ಕಾಂಟ್ಯಾಕ್ಟ್ ಮಾಡ್ತೀವಿ. ಅವರು ನಮ್ಮಲ್ಲಿ ಬರಬೇಕು, ನಾವು ಅವರಲ್ಲಿ ಹೋಗ್ಬೇಕು. ದೇಶದಲ್ಲಿ ಎರಡೇ ಎಂ ಪಿಗಳಿದ್ದಿರ್ತಕ್ಕಂಥ ಪಕ್ಷ ಇವತ್ತು ದೇಶದಲ್ಲಿ ತೊಂಬತ್ತು ಭಾಗ ಬಿ ಜೆ ಪಿ ಆಗಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಏನು ಬಿ ಜೆ ಪಿ ಇಲ್ಲ ಅಂತಕ್ಕಂಥದ್ದನ್ನು ಇವತ್ತು ಬಿ ಜೆ ಪಿ ಕಟ್ತಕ್ಕಂಥ ಕಾಲ ಬಂದಿದೆ. ಜನರಿಗೆ ತಿಳುವಳಿಕೆ ಆಗಿದೆ. ರಾಷ್ಟ್ರದಲ್ಲಿ ಬಿ ಜೆ ಪಿಯ ಸಿದ್ಧಾಂತ, ಬಿ ಜೆ ಪಿಯ ನಾಯಕತ್ವ ಇವತ್ತು ಒಪ್ಪಿ ಕೂಡ ಈ ಒಂದು ನಮ್ಮ ಕ್ಷೇತ್ರದಲ್ಲಿ ಕೂಡ ಎಂ ಪಿ ಎಲೆಕ್ಷನಲ್ಲಿ ಕೂಡ ಇದೇ ಕ್ಷೇತ್ರದಲ್ಲಿ ಬಿ ಜೆ ಪಿಗೆ ಅತಿ ಹೆಚ್ಚು ಓಟನ್ನು ಕೊಟ್ಟಿರ್ತಕ್ಕಂಥದ್ದು ನಿದರ್ಶನ ಇದೆ. ಅಂದರೆ ಇಲ್ಲಿ ಬಿ ಜೆ ಪಿ ಇಲ್ಲ ಅಂತ ಅಲ್ಲ, ಸ್ಥಳೀಯವಾಗಿ ಬಿ ಜೆ ಪಿ ಗಟ್ಟಿಯಾಗಿ ಕಟ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥವ್ರು ಬರಬೇಕು, ಗುರ್ಸ್ಕೋಬೇಕಂತಕ್ಕಂಥ ಜನ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಬಿ ಜೆ ಪಿನ ಕಟ್ಟಕ್ಕೆ ಇವತ್ತು ಒಟ್ಟಾರೆ ಎಲ್ಲ ರಾಜಕಾರಣ ಪಕ್ಷಗಳಲ್ಲಿ ಆಗು ಹೋಗುಗಳು ಇರ್ತವೆ, ಒಳಜಗಳ ಇರ್ತದೆ, ಪಕ್ಷದಲ್ಲಿ ನಾನು ಮುಂದು ನೀನು ಮುಂದು ಅಂತಕ್ಕಂಥ ಇದ್ದೇ ಇರುತ್ತೆ. ಅದೆಲ್ಲ ಮೀರಿ ನಮ್ಮ ಪಕ್ಷದಲ್ಲಿ ಇವತ್ತು ನಾವು ಎಲ್ಲರನ್ನೂ ಜೊತೆಗೆ ಕೂರಿಸ್ಕೊಂಡು ಜೊತೆಗೆ ಇಟ್ಕೊಂಡು ನಮ್ಮ ಪಕ್ಷನ ಕಟ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಶುರು ಮಾಡಿದ್ದೀವಿ. ಈ ವಿಧಾನಸಭಾ ಕ್ಷೇತ್ರ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಬಿ ಜೆ ಪಿ ಪಾಲು. ನಮ್ಮ ನಾನು ಜಿಲ್ಲಾಧ್ಯಕ್ಷನಾಗಿರ್ತಕ್ಕಂಥ ಒಂದು ಕ್ಷಣದಲ್ಲಿ ಐದು ಕ್ಷೇತ್ರದಲ್ಲಿ ಕೂಡ ಬಿ ಜೆ ಪಿ ಗೆಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಹೋಬಳಿವಾರು ನಾವು ಟೂರ್ನ ಮಾಡ್ತಾ ಇದ್ದೀವಿ, ಸಂಘಟನೆ ಮಾಡೋದಕ್ಕೆ ಹೊರಡ್ತಾ ಇದ್ದೀವಿ. ಒಂದೊಂದು ದಿವಸ ಒಂದೊಂದು ಹೋಬಳಿಯಲ್ಲಿ ನಮ್ಮ ಮುಖಂಡರನ್ನು ಕರೆದು ಮಾತಾಡ್ತಕ್ಕಂಥದ್ದು. ನಾಲ್ಕು ದಿವಸ ಐದು ದಿವಸ ಸಂಘಟನೆ ಕೆಲಸ ಮಾಡಿಕೊಂಡು ಕೊನೆಗೆ ಮೂರನೇ ತಾರೀಕು ನಾವೊಂದು ಸಂಘಟನೆಯ ಒಂದು ಕಾರ್ಯಕ್ರಮ ಶಿಡ್ಲಘಟ್ಟ ಟೌನಲ್ಲಿ ಇಟ್ಕೊಂಡು ಹೋಗ್ತಕ್ಕಂಥ ತೀರ್ಮಾನ ಆಗಿದೆ. ಈ ನಿಟ್ಟಿನಲ್ಲಿ ಏನು ಹೋಬಳಿವಾರು ಬಂದಾಗ ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥವರು ಹಳಬರು ಹೊಸಬರು ಅಂತ ಇದ ಎಲ್ಲರೂ ಕೂಡ ಜೊತೆಗೆ ಸೇರಿಕೊಂಡು ಜೊತೆ ಜೊತೆಗೆ ಹೋಗ್ತಕ್ಕಂಥ ಏನು ಕಾರ್ಯ ಮಾಡಬೇಕು. ಯಾಕಂತ ನಮಗೆ ಪತ್ರಿಕೆ ಮುಖಾಂತರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಕಷ್ಟು ಜನ ಇವತ್ತು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿಲ್ಲ. ಅವರೆಲ್ಲರೂ ಇವತ್ತು ಎಲ್ಲರ ಜೊತೆ ನಾವು ಕೈ ಕಟ್ಟಿ ಜೋಡಿಸಿ ಅವ್ರು ಇರ್ತಕ್ಕಂಥ ಆಗಿರ್ತಕ್ಕಂಥ ಅನಾನುಕೂಲಗಳನ್ನ ನಾವು ಪರಿಗಣಿಸಿ ನೋಡಿ ಮುಂದಿನ ದಿನಗಳಲ್ಲಿ ಅವರನ್ನು ಕೈ ಜೋಡಿಸಿ ಪಕ್ಷ ಕಟ್ಟತಕ್ಕಂಥ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಇವತ್ತೊಂದು ತಮ್ಮ ಮುಖಾಂತರ ಪತ್ರಿಕಾ ಮಾಧ್ಯಮ ಮುಖಾಂತರ ಎಲ್ರಿಗೂ ಇವತ್ತು ಹೇಳ್ತಕ್ಕಂಥ ವಿಷಯ ಇದೆ. ಬಿ ಜೆ ಪಿ ಪರ್ವ, ಬಿ ಜೆ ಪಿ ಗೆಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಏನು ಇವತ್ತು ಕೆಲಸ ಕೈಗೆ ಹಾಕ್ಕೊಂಡಿದ್ವಿ. ಮೂರನೇ ತಾರೀಕು ಕಾರ್ಯಕ್ರಮ ಶಿಡ್ಲಘಟ್ಟದಲ್ಲಿ ಇಟ್ಕೊಳ್ತಾ ಇದ್ವಿ.
ನಮ್ಮ ಸ್ನೇಹಿತರಲ್ಲಿ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ ಅವತ್ತು ಕೂಡ ನಾನು ರಾಮಚಂದ್ರ ಗೌಡರಾಗಲಿ ಇನ್ನೊಬ್ಬರಾಗಲಿ ಎಲ್ಲ ನಮ್ಮ ಎನ್ ಡಿ ಎಲ್ಲಿ ಕೆಲವು ಮುಖಂಡರ ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಎಲ್ಲೋ ಒಂದು ಕಡೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಾದಂಥ ಒಂದು ಕಹಿ ಅನುಭವದಿಂದ ಮಾಡಿದ್ವಿ. ಅದಾದ ನಂತರ ನಮ್ಮಲ್ಲಿ ಯಾವುದೇ ವೈ ವೈಯಕ್ತಿಕ ಯಾವುದೇ ದ್ವೇಷಗಳಾಗಲಿ, ವೈಯಕ್ತಿಕ ರಾಜಕೀಯ ಜಿದ್ದಾಜಿದ್ದಾಗಲಿ ಏನಿಲ್ಲ. ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸದೃಢ ಕಟ್ಟಬೇಕು. ಆ ಒಂದು ಸಣ್ಣ ಪುಟ್ಟ ವೈಮನಸ್ಸುಗಳೆಲ್ಲ ನಾವೆಲ್ಲ ಬದಿಗೊತ್ತು ಇವತ್ತು ರಾಮಚಂದ್ರಗೌಡನ ಇವತ್ತು ಜಿಲ್ಲಾ ಗೌರವಾನ್ವಿತ ಅಧ್ಯಕ್ಷರಾಗಿ ನಮ್ಮ ವರಿಷ್ಠರು ಮಾಡಿದ್ದಾರೆ. ಅವರು ಕೂಡ ಇದುವರೆಗೂ ತಮ್ಮ ಪತ್ರಿಕಾಗೋಷ್ಠಿ ಎಲ್ಲವನ್ನು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನು ಇನ್ನೂ ವೃದ್ಧಿ ಮಾಡಬೇಕು, ದ್ವಿಗುಣಗೊಳಿಸಬೇಕು. ಪಕ್ಷಕ್ಕೆ ಇನ್ನೂ ಬೇರೆ ಬೇರೆ ಪಕ್ಷದಿಂದ ಎಲ್ಲ ಬಹಳಷ್ಟು ಜನ ಮುಖಂಡರಿದ್ದಾರೆ, ಅವನ್ನೆಲ್ಲವನ್ನೂ ಕೂಡ ಪಕ್ಷಕ್ಕೆ ಕರೆತಂದು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಬೇಕಂತ ಸಂಕಲ್ಪ ನಾವೆಲ್ಲ ಕೂಡ ಮಾಡಿದ್ದೀವಿ. ನಮ್ಮ ಒಂದು ಕುಟುಂಬದಲ್ಲಿ ಕೂಡ ಸಣ್ಣ ಪುಟ್ಟ ವೈಷಮ್ಯ, ಅದೇ ರೀತಿ ಕೂಡ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಆ ಎನ್ ಡಿ ಎ ಸಂದರ್ಭದಲ್ಲಿ ಸ್ವಲ್ಪ ಆಗಿದೆ. ಇವತ್ತು ಕೂಡ ಇವತ್ತಾಗಲೇ ನಮ್ಮ ತಮ್ಮಿಯವರು ಹೇಳಿದ್ರು, ರಾಷ್ಟ್ರಕ್ಕೆ ಮೋದಿ, ರಾಜ್ಯಕ್ಕೆ ಕುಮಾರಣ್ಣ, ಇನ್ನೊಂದು ಮತ್ತೊಂದು. ಸಂತೋಷ, ಅದು ಅವರವರ ಇಚ್ಛೆ, ಅವರ ಪಕ್ಷ. ಇವತ್ತು ಅವರು ಕೂಡ ಅವರ ಪಕ್ಷವನ್ನು ಸಂಘಟನೆ ಮಾಡಕ್ಕೆ ಹೊರಟಿದ್ರು ಹೊತ್ತು ಎನ್ ಡಿ ಎ ಅಂತ ಎಲ್ಲೂ ಮಾತಾಡಿಲ್ಲ. ಅದೇ ರೀತಿ ಇವತ್ತು ನಾವು ಕೂಡ ನಮ್ಮ ಭಾರತೀಯ ಜನತಾ ಪಕ್ಷ ಸಂಘಟನೆಗೆ ಹೊರಟಿದ್ವಿ. ಸಂಘಟನೆ ಪರ್ವ ಪ್ರಾರಂಭವಾಗಿದೆ. ಈ ಸಂಘಟನೆ ಪರ್ವದಲ್ಲಿ ನಾವೆಲ್ಲ ಸಂ ಸಕ್ರಿಯವಾಗಿ ಭಾಗಿಯಾಗಿ ಇಡೀ ಕ್ಷೇತ್ರದ ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತಿಗಳನ್ನು ಕೂಡ ನಾವು ಈಗ ಪ್ರಪ್ರಥಮವಾಗಿ ಹೋಬಳಿ ಮಟ್ಟದಲ್ಲಿ ಮಾಡಿ, ಆಮೇಲೆ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಸಂಘಟನೆಗೆ ನಾವೆಲ್ಲ ಸಂಘಟನೆ ಪರ್ವ ಪ್ರಾರಂಭವಾಗ್ತದೆ. ಎಲ್ಲ ಪದಾಧಿಕಾರಿಗಳು ಕೂಡ ಯಾರು ಸಕ್ರಿಯವಾಗಿ ಪಕ್ಷಕ್ಕೆ ಶಕ್ತಿ ಇದೆ, ಪಕ್ಷಕ್ಕೆ ನಿಷ್ಠೆಯಾಗಿರ್ತಾರೆ, ನಾಯಕತ್ವಕ್ಕೆ ನಿಷ್ಠೆ ಆಗಿರ್ತಾರೆ ಅಂಥವರು ಕೂಡ ಪಕ್ಷದಲ್ಲಿ ಗುರುತಿಸಿ ಅವನು ಕೂಡ ಪದಾಧಿಕಾರಿ ಮಾಡಬೇಕಂತ ನಾವೆಲ್ಲ ಚಿಂತನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಪಕ್ಷವನ್ನು ಸದೃಢ ಕಟ್ಟೋಕ್ಕೆ ನಾವೆಲ್ಲ ಪ್ರಾಮುಖ್ಯತೆ ಬರೋದು ಚುನಾವಣಾ ಸಂದರ್ಭದಲ್ಲಿ, ಅದು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದ ತೀರ್ಮಾನಗಳು, ಅವರ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ಎಲ್ಲ ಪದಾಧಿಕಾರಿಗಳೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ.